ಒಳ ಮೀಸಲಾತಿಯಿಂದ ಅನ್ಯಾಯಕ್ಕೊಳಗಾದ ಸಮುದಾಯಗಳ ಒಕ್ಕೂಟ ರಾಮದುರ್ಗ ವತಿಯಿಂದ ಬೃಹತ್ ಪ್ರತಿಭಟನೆ. ರಾಮದುರ್ಗದ ತಾಲೂಕು ಪಂಚಾಯತ್ ಆವರಣದಿಂದ ಶುರುವಾದ ಪ್ರತಿಭಟನೆ ರಾಮದುರ್ಗದ ಪ್ರಮುಖ ಬೀದಿಗಳಲ್ಲಿ ಕಾಲ್ನಡಿಗೆ ಮುಖಾಂತರ ಸಂಚರಿಸಿ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿಸೌಧದವರೆಗೂ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ತಲೆಯ ಮೇಲೆ ಕಟ್ಟಿಗೆ ಹೊರೆ, ಕೈಯಲ್ಲಿ ಕೊರಮ ಸಂಪ್ರದಾಯದ ಬುಟ್ಟಿ, ಭೋವಿ ಸಮಾಜದ ಸುತ್ತಿಗೆ, ಹಾರಿ, ಸಲಿಕೆ, ಗುದ್ದಲಿಗಳನ್ನು ಹಿಡಿದು ಅನ್ಯಾಯಕ್ಕೊಳಗಾದ ಬಂಜಾರ, ಭೋವಿ, ವಡ್ಡರ ಸಮಾಜ, ಕೋರಂ ಸಮಾಜದ ಮುಖಂಡರು, ನೂರಾರು ಸಾರ್ವಜನಿಕರು ಸೇರಿ ಪ್ರತಿಭಟನೆ ನಡೆಸಿದರು.
ಜೊತೆಗೆ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರನ್ನ, ಎಲ್ಲ ಸಮುದಾಯಗಳ ನಾಯಕರನ್ನ ಸ್ವಾಗತವನ್ನು ಕೊಡ್ತಾ ಕುಮಾರ್ ದಯಮಾಡಿ ಮೊದಲ ದಯಮಾಡಿ ಕುಂದ್ರೆ ಕುಂದ್ರೆ ಎಲ್ಲರೂ ಕುಂದ್ರೆ. ನೋಡ್ರಿ, ಮಹಾರಾ ಮಹಾರಾಜರ ಸೈಡ್ ಕೂತ್ರಿ ಇವತ್ತ. ಕುಂದ್ರೆ ದಯಮಾಡಿ ಎಲ್ಲರೂ ಅಲ್ಲಿ. ಅಂದ್ರೆ ನಮಗೊಂದು ಆಸೆ ಐತ್. ನಮಗೊಂದು ಆಸೆ ಐತಿ. ಏನಿತ್ತಂದ್ರ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರು, ಇವರು ನಮಗೆ ಅನ್ಯಾಯ ಮಾಡಕ್ ಬಿಡಂಗಿಲ್ಲ. ಬಿಜೆಪಿ ಅವ್ರು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ರು ನಮಗೆ, ನಾಲ್ಕೇ ಜಾತಿಯವರು ಸೇರಿ. ಉಳಿದೆಲ್ಲ ಸಮಾಜ ಮತ್ತ ಸಣ್ಣ ಸಣ್ಣ ಸಮಾಜಕ್ಕೆ ಒಂದು ಪರ್ಸೆಂಟ್ ಕೊಟ್ಟಿದ್ರು. ಅಂದ್ರ ಸುಮಾರು ಐದೂವರೆ ಪರ್ಸೆಂಟ್ ನಾವು ಈಗಿರುವಂತವ್ರು ಇಲ್ಲೇ ಇರುವಂತವ್ರು ಐದೂವರೆ ಪರ್ಸೆಂಟ್ ಅಲ್ಲಿ ಮತ್ತೆ ಅರ್ಧ ಪರ್ಸೆಂಟ್ ಕಟ್ ಮಾಡಿ ಇವತ್ತು ಅರವತ್ಮೂರು ಜಾತಿಯವರು ಒಂದ್ ಕಡೆ ಮಾಡಿ ಇವತ್ತು ಚಲವಾದಿ ಸಮಾಜದವರಾಗ್ಲಿ ಮಾದಿಗ ಸಮಾಜದವರು ಅವರು ನಮ್ಮ ಸೋದರರು. ಅವ್ರಿಗೆ ಹೆಂಗ ನೀವು ಆರಾರು ಪರ್ಸೆಂಟ್ ಕೊಟ್ಟಿಲ್ಲ, ಹಂಗ ಒಂದು ಸಮಾನವಾಗಿ ನಮಗೆ ಹಂಚಬೇಕಾಗಿತ್ತು. ಆದ್ರೆ ನೀವು ಅನ್ಯಾಯ ಮಾಡಿದ್ರಿ ಸಿದ್ದರಾಮಯ್ಯನವರೇ. ಇವತ್ತು ಚಲವಾದಿ ಸಮಾಜದವರು ಮೂವತ್ತು ಲಕ್ಷ ಅದಾರ.
ಯಾವನೇ ಎಂ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಅವರಿಂದ ನಾವಲ್ಲ, ನಮ್ಮಿಂದ ಅವರು. ನಾವು ಯಾರು ಉಳ್ದಾಗಿಲ್ಲ. ನಾವು ದುಡಿತೀವಿ, ನಾವು ಭಿಕ್ಷೆ ಬೇಡ್ತೀವಿ, ನಾವು ಕಟ್ಟಿಗೆ ಹೊರಿತೀವಿ, ನಾವು ಕಲ್ಲು ಹೊಡಿತೀವಿ, ತಿಂತೀವಿ. ಅವ್ರೇನಾರು ಮಾಡ್ತಾರನ? ಎಂ ಎಲ್ ಎ ಮಕ್ಕಳ ಎಂ ಎಲ್ ಎ ಹಾಕಾರ. ಮೀಸಲಾತಿ ಯಾರಿಗೈತಿ? ಅಲ್ಲೇನು ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಕುಂತಾರಲ್ಲ, ಅವ್ರಿಗೈತಿ. ನಿಮಗೆ ಯಾರಿಗೂ ಇಲ್ಲ, ನಮ್ಗೆ ಯಾರಿಗೂ ಇಲ್ಲ. ಇದು ಅರು ನಮಗ್ ಬರ್ಬೇಕಾಗೈತಿ. ಯಾಕಂದ್ರೆ ನಾವ್ ಎಲ್ಲಿ ಮಟ್ಟ ನಾವು ಶಾನ್ಯರಾಗೋದಿಲ್ಲ, ಅಲ್ಲಿ ಮಟ್ಟ ನಮ್ಮನ್ನ ತುಳ್ಕೊಂತ ಹೊಕ್ಕಾರ, ನಮ್ಮನ್ನ ಹಿಂದೆ ಹೊಕ್ಕೊಂತ ಹೊಕ್ಕಾರ. ಅದಕ್ಕೆ ದಯವಿಟ್ಟು ನಿಮ್ಗೆ ಕೈ ಮುಗಿತೀನಿ. ನಾವು.
ಶಹರದಾಗ ಇರ್ತೀವಿ, ತಂಡದಾಗ ಇರ್ತೀವಿ, ನಿಮ್ಮ ಓಣ್ಯಾಗನು ಇರ್ತೀವಿ. ಏನಾರ ಅನು ಆಪತ್ತು ಬಂದಾಗ ಎಲ್ಲಾರು ಒಂದ ರೀತಿಲೇ ಹೋರಾಡ್ಕೇಸಿ ಏನ ಯಾರಿಗೂ ಅನ್ಯಾಯ ಆಗತ್ತಂದ್ರ ಬಂದು ನಿಂದಿರ್ಬೇಕು. ಇವತ್ತು ಸರ್ಕಾರ ಮಾಡಿದಂತ ಸಣ್ಣ ಸಾಧ ಸಣ್ಣ ತಪ್ಪಲ್ಲ ಇದು, ಘೋರವಾದ ತಪ್ಪ. ನಮ್ಮ ತಾಂಡದವ್ರು ಎಲ್ಲಾರು ದುಡಿಯಾಕ ಹೋಗ್ಯಾರ, ಎಲ್ಲಾರು ಕುಂತ ಕೇಸಿ ಗುಡಿಯಾಕ ಕುಂತ ಕೇಸಿ ಎಲ್ಲಾರು ಅದಾರ ಅಂತ ಕೇಸಿ ಬರ್ದಾರ. ಇವತ್ತು ಅವ್ರು ಸಿದ್ದರಾಮಯ್ಯಗೆ ಒಂದ್ ಸವಾಲ್ ಹಾಕ್ತೀನಿ ನಾನು.
ಸರ್ಕಾರ ಒಳ ಮೀಸಲಾತಿಯಲ್ಲಿ ಕೊಲಂಬೋ ಸಮಾಜ ನಾಲ್ಕು ಸಮುದಾಯಕ್ಕೆ, ಕೊರಮ, ಕೊರಚ ಮತ್ತು ಭುವಿ ಸಮುದಾಯಕ್ಕೆ ಏನ ಒಳ ಮೀಸಲಾತಿ ಹಂಚಿಕೆಯಲ್ಲಿ ಏನು ತಾರತಮ್ಯವನ್ನು ಮಾಡಿದ್ದಾರೆ, ಅದರ ವಿರುದ್ಧವಾಗಿ ನಮ್ಮ ನಾಲ್ಕು ಸಮುದಾಯದ ಸಹೋದರರು ಮತ್ತು ಹೋರಾಟಗಾರರು, ಸ್ವಾಮೀಜಿಗಳು ಎಲ್ಲರೂ ಕೂಡಿ ಇವತ್ತು ರಾಮದುರ್ಗ ತಾಲೂಕಿನ ತಾಲೂಕ್ ಪಂಚಾಯಿತಿಯಿಂದ ವಿಧಾನಸೌಧದವರೆಗೆ ಪ್ರತಿಭಟನೆ ಮುಖಾಂತರ ರಾಜ್ಯ ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸ ಮಾಡಿದ್ದೀವಿ. ಯಾಕಂದ್ರೆ ಎಂಪೆರಿಕಲ್ ಡಾಟಾ ಸರಿಯಾಗಿ ಕ್ರೋಢೀಕರಣ ಮಾಡಲ್ದೆ ಒಳ ಮೀಸಲಾತಿಯನ್ನ ಯಾರೋ ಅವರ ರಾಜಕೀಯ ಕಾರಣಕ್ಕೆ, it means ಮಾನ್ಯ ಸಿದ್ದರಾಮಯ್ಯನವರಿಗೆ ನನ್ನ ನೇರ ಆರೋಪ ಅದೇ, ಹೈಕಮಾಂಡ್ ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮೆಚ್ಚಿಸುವಂತ ಮೆಚ್ಚಿಸ್ಲಿಕ್ಕೆ ಅಂತೇಳಿ ಇವರು ಒಳ ಮೀಸಲಾತಿಯನ್ನ ಜಾರಿಗೆ ತಂದಿದ್ದಾರೆ. ಅದಕ್ಕಾಗಿ ನಮ್ಮ ಭೂವಿ ಸಮಾಜದ ನಮ್ಮ ಭೂವಿ ಸಮಾಜದ ಒಬ್ಬರೇ ಒಬ್ಬರು ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು ಕೂಡ ಇವತ್ತಿನ ಈ ವಿಷಯ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ. ಕಾರಣ, ನೀವೇನಾದರೂ ಈ ಸಮಾಜ ಈ ಒಳ ಮೀಸಲಾತಿ ಈ ಹೋರಾಟದ ಬಗ್ಗೆ ಭಾಗವಹಿಸಿದ್ದಾಗಲೇ ಧ್ವನಿ ಎಬ್ಸಿದ್ದಾದ್ರೆ ನಿಮ್ಮನ್ನ ಸಚಿವ ಸಂಪುಟದಿಂದ ವಜಾ ಮಾಡ್ತೀವಿ ಅಂತ ಹೇಳಿ.
ನಾವ್ ಇದ ಶಾಸ್ತ್ರನ ಕೇಳ್ಕೊಳ್ಳೋರು.
ದೊಡ್ಡ ತಿಂಗಿರಂತ ಎಂತ ಕೊಟ್ಟಾರ
ನಾವು
ನಂಗೆ ಗೋರ್ಮೆಂಟ್ ಅಂತ ಸೌಲಭ್ಯ ಸೇರು ನಂಗೆ ನಿಂಗೆ ಅಂತ ಕೇಳ್ತಾರ. ನಂಗಾರ ನಂಗೆ ಮೂಲ ಉದ್ಯೋಗ ಅಂತ ಕೇಳೋದನ್ ಸೊನ್ನ.
ನಾವು ಶಾಸ್ತ್ರ ಹೇಳವ್ರು. ನಾವು ಎಲ್ಲಾರು ದುಡ್ ದುಡ್ಕೊ ಗುಡಿ ಗುಂಡಾರದಲ್ಲಿ ನಾವು ಭಿಕ್ಷಾ ಬೇಡಕ್ ಹೋದ್ರ ನಮ್ರು ಪೊಲೀಸರು ತೊಂದ್ರೆ ಕೊಡ್ತಾರ ಭಾಳ. ಈಗ ನಮ್ಗ ಏನು ಇಲ್ಲ, ಹೊಲಗಳಿಲ್ಲ, ಅದು ಅಡವ್ರು ಬಡವ್ರಿಗೆ ಜಾಗ ಇಲ್ಲ. ಇದ್ದವ್ರು ದುಡ್ದು ತಿಂದ ದುಡ್ದವ್ರಿಗೆ ಮನೆ ಕಟ್ಸ್ಕೊಂಡಾರ ಒಬ್ಬೊಬ್ರು, ಒಬ್ಬೊಬ್ರಿಗೆ ಇರಾಕ ಜಾಗ ಇಲ್ಲ. ಆ, ನಾವು ಜೋಪಡಿಗೊಳದಾಗ ಅದೀವಿ, ತಗಡಿನ ಸಡ್ಡಿನ ಮನೆಗೊಳದಾಗ ಅದೀವಿ.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಅವರನ್ನ ಆಹ್ವಾನಿಸ್ತೇನೆ. ಇವತ್ತು ನಾವು ನಮ್ಮ ಕುಮಾರ್ ಮಹಾಜರ ಮಹಾರಾಜರ ನೇತೃತ್ವದಲ್ಲಿ ಹಿಂದಿನ ಸರ್ಕಾರ ಇದ್ದಾಗ ಮತ್ತು ನಮ್ಮ ಯಾವ ಹೋರಾಟಗಳನ್ನು ಮಾಡಿದ್ರು ಕೂಡ ಅವರ ನೇತೃತ್ವದಲ್ಲಿ ನಾವು ಪ್ರತಿಯೊಂದು ಮನವಿಯನ್ನ ಯಾವುದೇ ಸರ್ಕಾರ ಇರಲಿ ರಾಜು.
ಒಂದ್ ನಿಮಿಷ ತಡಿಪಾ.
ನಮಗ್ ಒಂದು ವಿಷಯ ಗಮನಕ್ಕೆ ಬರ್ಬೇಕಾಗತ್ತೆ. ಎಲ್ಲಿ ಸಮಾಜಕ್ಕೆ ಅನ್ಯಾಯವಾದಾಗ ನಾನು ಗಟ್ಟಿಯಾಗಿ ನಿಲ್ಲುವನು. ನಾನು ಯಾವುದೇ ಬಿಜೆಪಿಯ ಪಕ್ಷ ಪರವಲ್ಲ, ಯಾವುದೇ ಕಾಂಗ್ರೆಸ್ ಜೆಡಿಎಸ್ ಪಕ್ಷ ಪರವಲ್ಲ, ನಾನು ಯಾವಾಗಲೂ ಬಂಜಾರ ಸಮಾಜದ ಪರವಾಗಿ ನಾನು ಗಟ್ಟಿಯಾಗಿ ನಿಲ್ಲುವುದನ್ನು ತಮ್ಮ ಮುಂದೆ ನಾನು ವ್ಯಕ್ತಪಡಿಸ್ತೇನೆ. ಬಂಧುಗಳೇ, ಆಗಲೇ ಮಾತನಾಡಬೇಕಪ್ಪ ಅಂದ್ರೆ ಯುವ ಮುಖಂಡ ಮಂಜುನಾಥ್ ಪಮ್ಮಾರ್ ಅವರು ಕೆಲವು ವಿಷಯವನ್ನ ಬಹಳ ಚೆನ್ನಾಗಿ ವಿಸ್ತಾರವಾಗಿ ಮಾತನಾಡಿದರು. ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನ ಕೊಡುತ್ತೆ, ಒಳ ಮೀಸಲಾತಿಯನ್ನ ಜಾರಿಗೆ ಬರಬೇಕಂದ್ರೆ ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರವನ್ನು ಕೊಡುತ್ತೆ. ಹೀಗಿರುವಾಗ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಪೀಠವನ್ನ ಆಯೋಗವನ್ನ ರಚನೆ ಮಾಡುತ್ತೆ. ಆ ಪೀಠ ಎಂತ ಕೆಲಸ ಮಾಡುತ್ತಪ್ಪ ಅಂದ್ರೆ ಏಕಸದಸ್ಯ ಪೀಠ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಮೀಸಲಾತಿ ಹಂಚಿಕೆಯಲ್ಲಿ.